ಧರ್ಮಸ್ಥಳದಿಂದ Chinnayya ಬಂದದ್ಯಾಕೆ? ಪಬ್ಲಿಕ್ ಟಿವಿಗೆ ರಹಸ್ಯವನ್ನ ಬಿಚ್ಚಿಟ್ಟಿದ್ದಾರೆ ಸಹೋದರ Armugam. ಧರ್ಮಸ್ಥಳವನ್ನ ಬಿಟ್ಟು ಯಾಕೆ ತಮಿಳುನಾಡಿಗೆ ಬಂದ ಅಂತ. ನನಗೆ ಧರ್ಮಸ್ಥಳದಲ್ಲಿ ಇರಲು ಇಷ್ಟವಿಲ್ಲ, ಬಂದ್ಬಿಟ್ಟಿದ್ದೀನಿ ಅಂತ ಹೇಳ್ದ. ಎರಡು ತಿಂಗಳ ಹಿಂದೆ ಕೂಲಿ ಕೆಲಸಕ್ಕೆ ಹೋದವನು ಮತ್ತೆ ವಾಪಸ್ ಬರಲಿಲ್ಲ. ಆಮೇಲೆ ನೋಡಿದ್ರೆ ಇಷ್ಟೆಲ್ಲ ಆಗ್ಬಿಟ್ಟಿದೆ. ತಮಿಳುನಾಡಿನ ಸತ್ಯಮಂಗಲದ ಚಿಕ್ಕರ ಸಂಪಾಳ್ಯದಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿದ್ದ Chinnayya ಅವನು ಹೋಗಿದ್ಯಾಕೆ ಅನ್ನೋದು ಕೂಡ ನಮ್ಗೆ ಏನೂ ಗೊತ್ತಿಲ್ಲ. ಟಿವಿಗಳಲ್ಲಿ ನೋಡಿದ್ಮೇಲೆ ನಮಗೂ ಗೊತ್ತಾಗಿದ್ದು. ನನ್ನ ತಮ್ಮ ವಾಪಸ್ ಬಂದ್ರೆ ಧರ್ಮಸ್ಥಳಕ್ಕೆ ಹೋಗಿ ಕೈ ಮುಗಿದು ವಾಪಸ್ ಬರ್ತೀವಿ, ತಪ್ಪಾಯ್ತು ಅಂತ ಅಣ್ಣಪ್ಪನಲ್ಲಿ ಬೇಡ್ಕೊಳ್ತೀವಿ. ಹೀಗಂತ ಪಬ್ಲಿಕ್ ಟಿವಿಗೆ ಚಿನ್ನಯ್ಯನ ಸಹೋದರ Armugam ಮಾತನಾಡಿದ್ದಾರೆ.
Dharmasthala ಪ್ರಕರಣದ ರೂವಾರಿ ಮಾಸ್ಕ್ ಮ್ಯಾನ್ Chinnayya ಇದೀಗ ಎಸ್ ಐ ಟಿ ಬಂಧನದಲ್ಲಿದ್ದಾರೆ. ಅವರ ಹಿನ್ನೆಲೆಯ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ. ಮತ್ತೆ ಅವರು ಮಿಷನರಿಗಳಲ್ಲಿ ಒಂದು ಮತಾಂತರವನ್ನ ಮಾಡ್ತಾ ಇದ್ರು, ಮತ್ತೆ ಅವರೇ ಮತಾಂತರ ಆಗಿದ್ರು ಅನ್ನೋ ಸಾಕಷ್ಟು ವಿವಾದಗಳು ಕೂಡ ಚರ್ಚೆಗಳು ಕೂಡ ಇದೀಗ ನಡೀತಾ ಇರ್ತಕ್ಕಂಥ ನಾವು ಕಾಣ್ತಾ ಇದ್ದೀವಿ. ಈ ಬಗ್ಗೆ ಮಾತನಾಡ್ಲಿಕ್ಕೆ ಚಿನ್ನಯ್ಯವರ ಅಣ್ಣ Armugam ನಮ್ಮೊಟ್ಟಿಗಿದ್ದಾರೆ. ನಾನು ಆರನೇ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಚಿನ್ನಯ್ಯವರು ನಿಮ್ ಜೊತೆ ಇದ್ದಾಗ ಯಾವ ರೀತಿ ಇದ್ರು?
ಒಳ್ಳೆ ಹುಡುಗ. ಅವನು ಒಬ್ಬನೇ ಸ್ಕೂಲ್ಗೆ ಹೋಗ್ತಾ ಇದ್ದ. ಅವನು ಮದುವೆ ಆದಮೇಲೆ ಅವರು ಆ ಕಡೆ ಈ ಕಡೆ ಹೊಂಟೋದ್ರು. ಚೆನ್ನಾಗಿ ಒಳ್ಳೆಯ ಹುಡುಗ. ನಾವು ಮದುವೆ ಮಾಡಿಗೂ ಒಂದೊಂದು ಮಕ್ಕಳಾದದ್ದೇ ನಾವು ಈ ಕಡೆ ಬಂದುಬಿಟ್ಟು. ಕೂಲಿ ಎಲ್ಲ ಕಮ್ಮಿ ಸ್ವಲ್ಪ ಅಲ್ವಾ ಇಲ್ಲಿ. ನಮ್ಮ ಮದುವೆ ಮಾಡೋದು ಇಲ್ಲಿ ನಾವು ಇಲ್ಲಿ ನಮ್ಮ ತಂದೆ ಪೂರ್ವದ ಇಲ್ಲಿನೇ. ಆವಾಗ ಒಂದು ಕಾಲದಲ್ಲಿ ಅಲ್ಲಿ ಹೋಗೋದು. ತಿರ್ಗಾ ನಾವು ಹಿಂಗೆ ಬಂದು ಹಂಗೆ ನಮ್ಮಪ್ಪ ಸಹ ಎಲ್ಲ ಹಿಂಗೆ ಬಂದು ಕಾಣಾಗ ಹೋಗ್ಬಿಟ್ರು. ಆಮೇಲೆ ಅವರು Chinnayya ಎಲ್ಲ ಒಳ್ಳೆ ಹುಡುಗ, ಯಾವ ತಪ್ಪು ಕುಡಿಯೋದು ಯಾವ ಕೆಟ್ಟ ಇದು ಇಲ್ಲ ಅವ್ರ ಹತ್ರ. ಒಳ್ಳೆ ಹುಡುಗ, ಯಾವ ತಪ್ಪು ಅವ್ರ ಹತ್ರ ಇಲ್ಲ. ಯಾವ ಕಳ್ಳತನ ಸುಳ್ಳು ಯಾವುದು ಹೇಳ್ತಾ ಇರಲಿಲ್ಲ. ಏನೋ ಈಗ ಏನಾಯ್ತೈತೆ ಅಂದರೆ ನಮಗೆ ಗೊತ್ತಾಯ್ತಲ್ಲ ಅಷ್ಟೇ.
ಸರ್, ಧರ್ಮಸ್ಥಳಕ್ಕೆ ಎಷ್ಟು ವರ್ಷಗಳ ಹಿಂದೆ ಅವ್ರು ಹೋಗಿದ್ರು? ಎಷ್ಟು ವರ್ಷ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ರು? ಮತ್ತೆ ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದಾಗ ನಾನು ಎಣೆಗಳನ್ನ ಊತಾಕಿದ್ದೀನಿ, ಸಾಕಷ್ಟು ಈ ತರ ನನ್ನ ಕೈಲಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಿದ್ದ ಹೇಳ್ತಿದ್ರೆ ಅಂತ ಆರೋಪ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಅವರು ಆ ಕಡೆ ಜೀವನ ಮಾಡ್ತಾ ಇದ್ದಾರೆ, ನಾವಿಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಆದರೆ ನಾವು ಯಾವ್ದಾರ ಒಂದು ಸರಿ ಹೋದರೆ ದೌರ್ ಮುಗಿಯೋಕೆ ಹೋದರೆ ಬಂದ್ಬಿಡವು, ಒಂದು ನೈಟ್ ಇರೋವು. ನಮ್ಮ ಮಕ್ಳಿಗೆ ಮರಿ ಎಲ್ಲ ಸ್ಕೂ ಸ್ಕೂಲ್ಗೆ ನಾವಿಲ್ಲಿ ಕಳಿಸ್ತಾ ಇರ್ತೀವಿ, ನಾವು ಬಂದುಬಿಡ್ತೀವಿ. ಹಾಗಾದರೆ ಏನು ನಡೀತದೆ ಏನಂತ ನಮಗೆ ಗೊತ್ತಿಲ್ಲ ಅಷ್ಟೇ.
ಸರ್, ಹಿಂದೆ ಯಾವಾಗ್ಲಾದ್ರೂ ನಿಮ್ ಜೊತೆ ನಿಮ್ ತಮ್ಮ ಚಿನ್ನಯ್ಯವರು ಈ ತರ ಧರ್ಮಸ್ಥಳದಲ್ಲಿ ಈ ತರ ನಾನು ಶವಗಳನ್ನ ಊತಾಕಿದ್ದೀನಿ ಅಥವಾ ಈ ತರ ಕೆಲಸಗಳು ಮಾಡ್ತಾ ಇದ್ದೀನಿ ಅಂತ ಯಾವ ತರ ನಿಮ್ಮ ಒಟ್ಟಿಗೆ ಹೇಳ್ಕೊಂಡಿದ್ರ?
ಹಾಂ ಹ್ಞೂ ಹಾಂ ಒಂದು ಹೇಳ್ಕೊಳ್ಳಿಲ್ಲ ನಮ್ಮ ಹತ್ರ, ನಮ್ಮ ಹತ್ರ ಒಂದು ಹೇಳ್ಕೊಳ್ಳಿಲ್ಲ. ನಾವು ಯಾವುದನ್ನು ಅದು ಅವೆಲ್ಲ ಮಾಡಿದ್ರೆ ಹೋಗೋದು ದೌರ್ ಮುಗಿಯೋವು ಬಂದ್ಬಿಡುತ್ತೆ ಬಂದ್ಬಿಡ್ತಾ ಇದ್ದವು. ಯಾಕಂದ್ರೆ ಮಕ್ಕಳ ಮರಿ ಇಲ್ಲಿ ಇರ್ತದಲ್ವ, ಇಲ್ಲಿ ನಾವು ಜೀವನ ಮಾಡೋದು. ಅವರನ್ನು ನಮ್ಮ ಅಷ್ಟೊಂದು ಇದು ಮಾಡ್ತಾರಲ್ಲ. ನಮ್ಮಣ್ಣ ಅವರು ಎಲ್ಲ ಅಲ್ಲ ಇರ್ತಾರೆ, ಹೋಯ್ತೀವಿ ಬಂದ್ಬಿಡ್ತೀವಿ. ಅದೆಲ್ಲ ನಾವು ವಿಚಾರ ಮಾಡೋಕ್ಕಾಗದ. ಹೋದ ಒಂದು ಊಟ ಒಂದು ಟೈಮ್ ಊಟ ಮಾಡಿದ್ರೆ ಬಂದ್ಬಿಡ್ತೀವಿ ಅಷ್ಟೇ.
ಸರ್, ಈಗ ಧರ್ಮಸ್ಥಳದಿಂದ ಅವರ ಯಾಕೆ ಬಂದ ಅನ್ನುವಂಥ ಈ ಊರಿಗೆ, ಅಂದ್ರೆ Dharmasthala ಬಿಟ್ಟು ಇಲ್ಲಿಗೆ ಬರ್ತಾರಲ್ಲ, ಯಾವ ಉದ್ದೇಶಕ್ಕೆ Dharmasthala ಬಿಟ್ಟು ಇಲ್ಲಿಗೆ ಬಂದೆ ಅಂತ ನಿಮ್ ಜೊತೆ ಏನಾದ್ರು ಹೇಳಿದ್ರ?
ಇಲ್ಲಿ ಬಂದು ಅಲ್ಲಿ ನಮಗೆ ಕೆಲಸ ಹಿಡೀಲಿಲ್ಲ, ನಾವು ಬಂದ್ಬಿಟ್ಟು ಅಂತ ಹೇಳಿದ್ರು. ಸರಿ, ನಾವು ತಾ ಅಷ್ಟಿಷ್ಟು ತನಿಖೆ ಮಾಡಿದ್ರೆ ಒಬ್ಬರು ಬ ಒಂದು ಕಡೆ ಬಂದಿರುವಾಗ ನಾವೇನು ಹೇಳ್ತೀವಿ, ಅದು ಇದು ತನಿಖೆ ಮಾಡಿದ್ರೆ ನೀವು ಬೇಜಾರು ಮಾಡ್ಕೋತಾರೆ ಅಣ್ಣ ತಮ್ಮ ಅಂದ್ಬಿಟ್ಟು. ಸರಿ, ನೀವು ಇದ್ದರೆ ನೀವೊಂದು ಕಡೆ ಜೀವನ ಮಾಡಿ, ನೀವು ನಾವೊಂದು ಕಡೆ ಜೀವನ ಮಾಡ್ತೀವಿ, ಮಾಡ್ಕೊ ಹೋಗ್ರಪ್ಪ ಅಷ್ಟೇ.
ಇಲ್ಲಿ ಮನೆ ಮಾಡ್ಕೊಟ್ಟಿದ್ ನೀವೇನಾಗಲ್ಲ?
ಇಲ್ಲಿ ಮನೆ ಇಲ್ಲ, ಬಾಡಿಗೆ ಮನೆ ಇದು.
ಅಲ್ಲ, ಬಾಡಿಗೆ ಮನೆ ಮಾಡ್ಕೊಟ್ಟಿದ್ ನೀವೇನೇ ಇಲ್ಲಿ ಬಂದಾಗ?
ಹಾಂ, ಇಲ್ಲಿ ನಾವೇ ಬಾಡ್ ಮಾಡಿಕೊಟ್ಟು ಅವರ ಇಲ್ಲಿ ಪಕ್ಕದವರೆಲ್ಲ ಪರಿಚಯ ಇದ್ದರು, ಮಾಡಿಕೊಟ್ರು. ಅವರು ಈಗ ನಾಳೆಗೆ ನೀವು ಹೋಗಪ್ಪ ಅಂದರೆ ಹೋಗ್ಬೇಕಾಯ್ತದೆ ಅಷ್ಟೇ.
ಸರ್, ಇಲ್ಲಿ ಬಂದ ನಂತರ ಇಲ್ಲಿಗೆ ಬಂದ ನಂತರ ಅವರು ಈಗ ಕೆಲ್ಸಕ್ಕೆ ಏನ್ ಏನ್ ಕೆಲಸ ಮಾಡ್ಕೊಂಡಿದ್ರು, ಅಥವಾ ನಿಮ್ ಜೊತೆ ಏನಾರ ಕೂಲಿ ಕೆಲ್ಸಕ್ಕೆ ಬರ್ತಿದ್ರ ಏನು?
ಕೂಲಿ ಕೆಲಸ ಮಾಡೋಣ, ಕಟ್ಟಡದ ಕೆಲ್ಸಕ್ಕೆ ಹೋಗೋಣ, ಯಾರು ಕರೀತಾರ ಆ ಕಡೆಗೆ ಹೋಗಿ ಕೆಲ್ಸಕ್ಕೆ ಹೋಗೋಣ. ನಾಳೆ ಹೊಸ ಜಾಗ ಅಲ್ವಾ ಅವನಿಗೆ, ಆ ಥರ ಹೋಗ್ತಾರೆ. ಸಿಕ್ಕಿದ ಕೆಲಸಕ್ಕೆಲ್ಲ ಹೋಗ್ತಾರೆ.
ನಿಮ್ ಜೊತೆನೇ ಬರ್ತಿದ್ನಾ?
ನಮ್ಮ ಜೊತೆಲಿ ಸ್ವಲ್ಪ ದಿವಸ ಬರೋಣ, ಆಮೇಲೆ ನಾವು ಒಂದು ಒಂದು ಕಡೆ ನಾವೊಂದು ಕಡೆ ಹೋದ್ರೆ ಅವ್ರಿಗೆ ನಾಲ್ಕು ಜನ ಕೆಲಸ ಕಮ್ಮಿ ಇದ್ದರೆ ಅವ್ರು ಇನ್ನೊಂದು ಕಡೆ ಹೋಗೋಣ, ಇನ್ನೊಬ್ರಿಗೆ ಹೋದ್ರೆ ಒಂದು ಕಡೆ, ಯಾರಿಗೆ ಹತ್ತು ರೂಪಾಯಿ ಕೆಲಸ ಕೊಡ್ತಾರೆ ಅದ್ರ ಹೋಯ್ತಾ ಬರ್ತಾರೆ ಅವ್ರಿಗೆ.
ಸರ್, ಈಗ ಈ ಒಂದು ಪ್ಲಾನು ತಮಿಳುನಾಡಲ್ಲೇ ನಡೆದಿದೆ.
ಹಾಂ
ಅಂದ್ರೆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸಕ್ಕೆ ತಮಿಳುನಾಡಲ್ಲೇ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಎಲ್ಲ ಸಾಕಷ್ಟು ಗ್ಯಾಂಗ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಆ ತರ ಗ್ಯಾಂಗ್ ಅಥವಾ ಯಾರಾದ್ರೂ ಇಲ್ಲಿಗೆ ಬರ್ತಿದ್ರ ಹೋಗ್ತಿದ್ರ, ಅದ್ರ ಬಗ್ಗೆ ಏನಾರು ಗೊತ್ತಾ?
ಇಲ್ಲ ಇಲ್ಲ, ಯಾರು ಇಲ್ಲ. ಆ ಥರ ಯಾವ ಆ ಥರ ಹೋಗು ಮಾಡೋ ಏನು ಕೆಲ್ಸಕ್ಕೆ ಹೋದ್ರೂ ಬರೋಣ, ಮನೇಲಿ ಮನಿಕೊಳ್ಳೋಣ. ಯಾರು ಕೇಳಿದ್ರು ಸೇ ಪರವಾಗಿಲ್ಲ ಹುಡುಗ ಅಂತ ಅನ್ನೋರೇ ಇರ್ತಾರೆ. ಹುಡುಗ ಸರಿ ಇಲ್ಲ ಅಂತ ಯಾರು ಹೇಳೋದಿಲ್ಲ ಅಲ್ಲಿ. ಪರವಾಗಿಲ್ಲ ಹುಡುಗ ಬರ್ತಾನೆ, ಅಲ್ಲಿಂದ ಎಷ್ಟು ದೂರಕ್ಕೆ ಬಂದವನೇ, ಮ ಓದು ಅಪ್ಪ ಚೆನ್ನಾಗಿದ್ದ ಹುಡುಗಪ್ಪ, ಇದು ಬಿಸಿಲಲ್ಲಿ ಗೇಯ್ತಾನೆ ಮಾಡ್ತಾನೆ ಅಂತ ಎಲ್ಲ ಹೇಳ್ತಾರೆ. ನಿಮ್ಮ ತಮ್ಮ ಪರವಾಗಿಲ್ಲ, ಚೆನ್ನಾಗಿ ಗೇಯ್ತಾನೆ, ಕೆಲಸ ಚೆನ್ನಾಗಿ ನುಡಿತಾನೆ, ಮನೆ ಆಯಿತು ಅವನಾಯ್ತು ಅಂತ ಹೇಳಿದೆ. ನೆರೆಯ ಜಾಸ್ತಿ ಜನ ನನಗೆ ಹೇಳ್ತಾರೆ.
ಈಗ ಅವರು ಈ ಒಂದು ಬಂದ ಮೇಲೆ ಇಲ್ಲಿಗೆ ಬಂದ ಮೇಲೆ ಮತಾಂತರ ಆಗಿದ್ರು, ಮತಾಂತರದಿಂದ ಅವ್ರಿಗೆ ಸಾಕಷ್ಟು ದುಡ್ಡು ಬರ್ತಿದೆ ದುಡ್ಡು ಬರ್ತಿದೆ ಅಂತ ಆರೋಪ ಮಾಡ್ತಿದ್ದಾರೆ.
ಹಾಂ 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 ಹಾಂ
ಅದ್ರ ಬಗ್ಗೆ ಮತಾಂತರ ಆಗಿದ್ರಾ ಅಥವಾ ದುಡ್ಡು ಏನಾರ ಬರ್ತಿತ್ತಾ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದನ್ನ ನಾವು ಕಂಡ್ಕೊ ಅದೆಲ್ಲ ನಾವು ಕಿವಿಗೆ ಹಾಕ್ಸ್ಕೋದಿಲ್ಲ. ನಾವು ಆ ಥರ ಹೋದರೆ ಸಾಯಂಕಾಲ ಬರ್ತೀವಿ, ಏನಾಯ್ತದೆ ಅಂತ ನಾವು ಮಾತಾಡೋದಿಲ್ಲ. ಇಲ್ಲಿ ಹತ್ತಿರದಲ್ಲೇ ಇದ್ದರೂ ನಾವು ಅದನ್ನು ಕಾ ಕಿವಿಗೆ ಹಾಕೋದಿಲ್ಲ.
ಅಲ್ಲ, ಮತಾಂತರ ಆಗಿದ್ರಾ?
ಇಲ್ಲ ಇಲ್ಲ, ಹ್ಞೂ, ನಾವು ಅದನ್ನು ನೋಡೋದಿಲ್ಲ.
ಮತಾಂತರ ಆಗಿರ್ಲಿಲ್ಲ.
ನಮಗೆ ವಿದ್ಯಾಭ್ಯಾಸ ಯಾವುದೂ ಇಲ್ಲ. ಚಿಕ್ಕದ್ರಿಂದ ಗೇಯ್ತಾ ಇದ್ದದ್ದು, ಸ್ಕೂಲ್ಗೆ ನಾವೆಲ್ಲ ಹೋಗಲಿಲ್ಲ. ಚಿಕ್ಕದ್ರೆಲ್ಲ ನಮ್ಮನ್ನ ಅಲ್ಲಿ ಇಲ್ಲಿ ಕೆಲಸಕ್ಕೆ ಕಳಿಸ್ಬಿಟ್ರು. ಸ್ಕೂಲ್ಗೆ ಮೂರನೇ ಕ್ಲಾಸ್ಗಳು ನಾವು ಹೋಗಿರೋದು ಎಲ್ಲ ಕೆಲಸಕ್ಕೆ ಅಲ್ಲೇ ಇಲ್ಲಿ ಫಸ್ಟ್ ಕಾಲ ಆಗ.
ಈಗ ಅದೇ ಮಂಡ್ಯ ಗ್ರಾಮಸ್ಥರು ಕೂಡ ಅವನು ಮಂಡ್ಯದಲ್ಲಿ ಆ ತರ ಕೆಲಸ ಮಾಡ್ತಿದ್ದ, ಸರಿ ಇರ್ಲಿಲ್ಲ ಅಂತ ಮಂಡ್ಯದಲ್ಲೂ ಕೂಡ ಚಿಕ್ಕಬಳ್ಳಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಅದ್ ಅದಕ್ಕೆ ನೀವೇನ್ ಹೇಳ್ತೀರಾ?
ಅದು ಹೊಸ ಲೋನ್ ಕೊಟ್ಟಿದ್ದಾರೆ ಅವ್ರಿಗೆ. ಹೊಸ ಲೋನ್ ಕೊಟ್ಟಿದ್ದಾರ. ಹೊಸ ಲೋನ್ ಕೊಟ್ಬಿಟ್ಟು ಏನು ಮಾಡಿದ್ದಾರೆ, ಇವರೇ ಹೊಸ ಲೋನ್ನ ಅವರೇನೆ ಇದು ಮಾಡಿದ್ದಾರೆ. ಅವರು ಒಂದೆರಡು ಗ್ರೂಪ್ ಇದೆ ಊರು ಊರಿನಲ್ಲಿಂದ ಒಂದೆರಡು ಎದುರು ಇದೆ ಇದ್ದೇ ಇರ್ತದೆ. ಎಲ್ಲದನ್ನು ನಾವು ತಪ್ಪು ತಪ್ಪ ನಾವು ಭೇಟಿ ಕೊಡ್ಕೊಳ್ಬಾರ್ದು. ಎಲ್ಲರೂ ಅದರಲ್ಲೂ ಪತ್ರಿಕೆ ಎಲ್ಲರೂ ಅಲ್ಲೂ ಅಲ್ಲೂ ನಮಗೆ ಎಲ್ಲ ಇದ್ದಾರೆ, ನಮ್ಗೆ ಫೋನ್ ಮಾಡಿ ಎಲ್ಲ ಹೇಳಿದ್ರು, ಈ ತಮಾರ ನಿಮ್ಮ ತಮ್ಮ ಬ ಎಲ್ಲ ಬಂದರು ಪತ್ರಿಕೆಗಳು ನಾವೆಲ್ಲ ಚೆನ್ನಾಗಿ ಹೇಳೋದು ಕಣಪ್ಪ, ಒಳ್ಳೆ ಹುಡುಗ, ಯಾಕೆ ಹೀಗೆ ಮಾಡಿಕೊಂಡಿದ್ದಾನೆ, ಚ ಒಳ್ಳೆ ಹುಡುಗ ಈ ಥರ ಹೆಸರು ಬಂದ್ಬಿಡ್ತಲ್ಲಪ್ಪ ಅಂತ ನಮಗೆ ಹೇಳಿದ್ದಾರೆ. ಈಗ
ಸರ್, ಕಡೆಯದಾಗಿ ಈಗ ನಿಮ್ಮ ತಮ್ಮ ಈಗ ಬಂಧನ ಆಗಿದೆ, ಎಲ್ಲ ಕಟ್ಟುಕತೆ ಎಲ್ಲ ಕಟ್ತಾ ಇದ್ದಾರೆ ಧರ್ಮಸ್ಥಳದ ಬಗ್ಗೆ ಅಂತ ಹೇಳ್ತಿದ್ದಾರೆ.
ಹಾಂ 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 ಹಾಂ
ನೀವು ಕಡೆಯದಾಗಿ ಅವ್ರ ಬಗ್ಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನಮ್ಮ ತಮ್ಮ ಯಾವ ತಪ್ಪು ಮಾಡಿರ್ ಮಾಡ ಏನಂತ ಈ ಥರ ಮಾಡ್ತಾ ಇಲ್ಲ. ಇದು ಯಾವುದು ಬೈದೋಡ ಬರೋಣ, ಎಲ್ಲಿಗೋದ್ರೆ ಕೆಲ್ಸಕ್ಕೆ ಹೋದ್ರೆ ಬಾರ್ ಮನೆಗೆ ಬರೋಣ, ಯಾರು ಯಾವ ನಾಲ್ಕು ಜನ ಅಂತ ಕುಂತ್ಕ ಮಾ ಕುಂತ್ಕೋತಾ ಇರಲಿಲ್ಲ, ಮನೆಗೆ ಮಾತ್ರ ಬರ್ತಾ ಇದ್ದ. ಆ ಥರ ಇದ್ದ. ನಾನೇ ಬಂದರೂ ನೋಡೋಕ್ಕಾಗೋದಿಲ್ಲ ಹೊರಗಡೆ ಕೆಲಸ ಬಂದರೆ ಕೈಕಾಲು ಕಳೆದು ಮನೆ ಕತೆ ಯಾರಾದರೂ ಕುಂತ್ಕೊಬಾರ, ಯಾರ ಮನೆ ಮಕ್ಳಿಗೆ ಹೋಗಿ ಮಾರೋ, ಆ ಥರ ಒಳ್ಳೆ ಹುಡುಗ.
ಓಕೆ, ಇದಿಷ್ಟು ಚಿನ್ನಯ್ಯವರ ಅಣ್ಣ Armugam ನ ಮಾತುಗಳಾಗಿರ್ತಕ್ಕಂಥ ಕಾಣ್ತಾ ಇದೀವಿ. ನನ್ನ ತಮ್ಮ ಊರಿಗೆ ಬರ್ತಿದ್ದ, ಬಂದು ಕೂಡ ತನ್ನ ಕೆಲಸ ಆಯ್ತು ತಾನಾಯ್ತು ಅನ್ನೋ ರೀತಿಯಲ್ಲೇ ಇರ್ತಿದ್ದ. ಅವನು ಯಾವುದೇ ಮತಾಂತರ ಆಗಿಲ್ಲ. ಮತ್ತೆ ಈ ಧರ್ಮಸ್ಥಳದಿಂದ ಇಲ್ಲಿಗೆ ಬಂದ ನಂತರ ಎಲ್ಲರ ಜೊತೆಯಲ್ಲೂ ಬೆರೆತು ಎಲ್ಲರೊಟ್ಟಿಗೂ ಇದ್ದ ಅನ್ನೋ ಅನ್ನೋ ಮಾತುಗಳನ್ನು ಕೂಡ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಿತಿನ್ ಜೊತೆ ವಿಜಯ್ ಕುಮಾರ್, Public TV, ಚಿಕ್ಕ ರಸಂಪಾಳ್ಯಂ.
ಕೂಲಿ ಮಾಡಿದ್ರೆ ಜೀವನ ಅನ್ನೋ ರೀತಿಯಲ್ಲಿ ಆತನ ಬದುಕಿರೋದು. ತಮಿಳ್ನಾಡಿಗೆ ಹೋಗಿ ಅಲ್ಲಿ ಕೂಲಿ ನಾಲಿ ಮಾಡಿಕೊಂಡು ಜೀವನವನ್ನ ರೂಪಿಸ್ಕೊಂಡಿದ್ದಾನೆ. ಧರ್ಮಸ್ಥಳದಿಂದ ಬಂದಾಗ ಅವರ ಅಣ್ಣನಿಗೆ ಅಲ್ಲಿ ಕೆಲಸ ಸರಿ ಹೋಗ್ಲಿಲ್ಲ, ಎಲ್ಲಾದ್ರೂ ಕೆಲಸ ಕೊಡಿಸು ಅಂತ ಹೇಳಿ ಜೊತೆ ಜೊತೆಗೆ ಕೆಲಸಕ್ಕೆ ಹೋಗ್ತಾ ಇದ್ರು. ಕೂಲಿ ಮಾಡ್ಕೊಂಡಿದ್ದ, ಮನೆ ಮಾಡ್ಕೊಟ್ಟಿದ್ದೀವಿ, ಇದ್ದಾನೆ. ಅವ್ರ ಪಾಡಿಗೆ ಅವರಿದ್ದಾರೆ, ನಮ್ಮ ಪಾಡಿಗೆ ನಾವಿದ್ದೀವಿ. ಯಾರ ತಂಟೆಗೂ ಹೋಗ್ತಿರ್ಲಿಲ್ಲ, ಒಳ್ಳೆ ಹುಡುಗ, ಯಾಕೆ ಹೀಗೆ ಮಾಡ್ಕೊಂಡ ಅನ್ನೋದು ಗೊತ್ತಿಲ್ಲ. ಆತ ಏನ್ ಹೇಳ್ತಾ ಇದ್ದಾನೆ, ಆತನ ಹಿಂದೆ ಯಾರಿದ್ದಾರೆ, ಅದೆಲ್ಲ ಹೊರಗೆ ಬರಲಿ. ಇದೇ ಅವರ ಸಹೋದರ ಮಾತನಾಡ್ತಾ ಇರೋದು. ಮತ್ತು ಮತಾಂತರದ ವಿಚಾರವಾಗಿಯೂ ಕೂಡ ಆ ಥರದ್ದೆಲ್ಲ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ.